Good morning ಎಲ್ರಿಗೂ, welcome to our channel Manju and Manu. ನಿನ್ನೆ ನೈಟು ನಾವು ಬಂದಾಗಲೇ ಟೈಮು ಹತ್ತುವರೆ ಆಗೋಗಿತ್ತು. ಬಂದ ತಕ್ಷಣ ಪಾಪ ನಮ್ಮ ಮೋಟಿ ಮೂಸ ಇದ್ದಾರಲ್ಲ, ವೆಯ್ಟ್ ಮಾಡ್ಕೊಂಡು ಕೂತಿದ್ರು. ಟೂ ಡೇಸಿಂದ ಅವ್ರಿಗೆ ಊಟ ಸಿಕ್ಕಿಲ್ಲ. ಮೊನ್ನೆ ನಾನು ಸ್ಯಾಟರ್ಡೆ ಹೋಗ್ತಾ ಊಟ ಹಾಕೋಗಿದ್ದು. ಮೇ ನಾವು ಬಂದು ನೋಡಿದ್ರೆ ಇಲ್ಲಿ ನಮ್ಮ ಪಕ್ಕದ ಮನೆಯವರು ಮತ್ತು ಮೇಲ್ಗಡೆ ಮನೆಯವರು ಅವರು ಊರುಗಳಿಗೆ ಹೋಗಿದ್ರು. ಸೊ ಅವರು ಎಲ್ಲ ನಿನ್ನೆ ನೈಟೇ ಬಂದರು. ಎರಡು ದಿನ ಊಟ ಇಲ್ದಲೆ ಬಂದ ತಕ್ಷಣ ಇಬ್ರು ಮುತ್ಕೊಬಿಟ್ರು ಇಬ್ರಿಗೂ. ಅವಾಗ ಬಂದು ಅನ್ನ ಮಾಡಿ ಮೊಸರಲ್ಲಿ ಅನ್ನ ಹಾಕಿದ್ರೆ ಒಂದು ಚೂ ಯೂಶುವಲಿ ಅವ್ರು ವೆಜ್ ಮುಟ್ಟೋದೇ ಇಲ್ಲ ಆಯ್ತಾ. ನಿನ್ನೆ ಮೊಸರನ್ನನೇ ಒಂಚೂರು ಬಿಟ್ಟಿಲ್ಲ, ಹಂಗೆ ತಿನ್ಕೊಂಡ್ರು.
ಹೊಟ್ಟೆ ಹಸ್ದೋಗಿರುತ್ತೆ.
ಪಾಪ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಅಂತ ಅನ್ಸುತ್ತೆ. ಸೊ ಅಷ್ಟಾಯ್ತು ಬಂದಿದೆ. ನಾವು ಅದಕ್ಕೆ ಅನ್ನ ಎಲ್ಲ ಮಾಡಿ ಊಟ ಹಾಕ್ಬಿಟ್ಟು ಅವ್ರಿಬ್ರಿಗೂ ಮಲ್ಕೊಬಿಟ್ವಿ. ಮಲ್ಕೊಂಡು ಬೆಳಗ್ಗೆ ಎದ್ವಿ ಆಸ್ ಯೂಶುವಲ್ ಸೆವೆನ್ ಸೆವೆನ್ ತರ್ಟಿಗೆ ಎದ್ವಾ.
ಹ್ಞೂ
ಸೆವೆನ್ ತರ್ಟಿಗೆ ಎದ್ದು ಕಾಫಿ ಕುಡಿದ್ಬಿಟ್ಟು ಇವಾಗ ಜಸ್ಟ್ ಮಾಲ್ಟ್ ಕುಡಿದ್ಬಿಟ್ಟು ಇನ್ನೂ ಚೊಂಬೆಲ್ಲ ಇಲ್ಲೇ ಇದೆ, ಇವಾಗ ಹೋಗಿ ತೊಳೆಯೋಕೆ ಹಾಕ್ಬೇಕು. ಹೋಗಿ ಮನು ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡು ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಬಿಟ್ಟು ರೆಡಿ ಆದರು. ಹೊರಗಡೆ ಜಿಡಿ ಸ್ಟಾರ್ಟ್ ಆಯಿತು. ಇನ್ನು ಜಿಡಿ ಮಳೇಲಿ ಹೋಗೋಕ್ಕಾಗಲ್ಲ ಮಂಜು, ಸಂಜೆ ಹೋಗ್ತೀನಿ ಅಂದ್ಕೊಂಡು ಪುನಃ ಎಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟು ಕೂತವ್ರೆ ಕೆಲಸ ಮಾಡಿಕೊಂಡು.
ಹ್ಞೂ
ಟೈಮು ಲೆವೆನ್ ತರ್ಟಿ ಆಗಕ್ಕೆ ಬಂತು. ಇವಾಗ ಹೋಗಿ ನಾನು ಕ್ವಿಕ್ಕಾಗಿ ಅಡುಗೆ ಮಾಡಿ ಬಂದ್ಬಿಡ್ತೀನಿ. ಇವತ್ತು ಅಡಿಗೆಗೆ ನುಗ್ಗೆಕಾಯಿ ಸಾಂಬಾರು, ಬೆಂಡೆಕಾಯಿ ಪಲ್ಯ, ರೈಸ್ ಮಾಡ್ತಾಯಿದ್ದೀನಿ.
The next day.
ಮುಕ್ಕಾಲು K G chicken ತಗೊಳಕ್ ಬಂದಿದ್ದೀನಿ. ಒಂದ್ಸರಿ ಆಚೆ ಬಂದ ಅಂದ್ರೆ ಎಲ್ಲಾನು ತಗೊಂಡು ಹೋಗ್ಬಿಡ್ಬೇಕು. ಅದಕ್ಕೆ ಈಗ ಚಿಕನ್ ಇಲ್ಲಿ ಆರ್ಡರ್ ಮಾಡಿದ್ದೀನಿ. ಈಗ ಅಲ್ಲೋಗಿ ಹಾಲು ಮೊಸರು ತಗೊಂಡು ಸ್ವಲ್ಪ ತರಕಾರಿ ತಗೊಂಡು ಮನೆಗೆ ಹೋಗೋದು. ಒಂದ್ಸರಿ ಆಚೆ ಬಂದ್ರೆ ಎಲ್ಲ ತಗೊಂಡು ಹೋಗಿ ಕೂತ್ಕೋಗ್ಬಿಡೋದು ಅಷ್ಟೇ. ಇನ್ನೊಂದ್ಸರಿ ಬರೋದಕ್ಕಾಗೋದಿಲ್ಲ ಆಚೆ. ಬಟ್ ಈಗ ಅನ್ಫಾರ್ಚುನೇಟ್ಲಿ ಒಂದು ಕೆಲಸ ಉಳ್ಕೊಬಿಡಿದೆ, ಮತ್ತಿಗೆರೆಗೆ ಹೋಗ್ಬೇಕು. ನೋಡೋಣ, ಆದ್ರೆ ಹೋಗ್ತೀನಿ.
ಇವತ್ತು ಎದ್ದಿದೆ, ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ್ಬಿಟ್ಟಿದ್ದೀನಿ. ಒಂದು ತಲೆನೋವು ಏನಾಗ್ತಾ ಇದೆ ಗೊತ್ತಾ ನನಗೆ, ಈ ಗಾರ್ಬೇಜ್ ವ್ಯಾನ್ ಬರುತ್ತಲ್ಲ, ಅದು ಸಿಕ್ಸ್ ಫಾರ್ಟಿ ಫೈವ್ ಸೆವೆನ್ಗೆಲ್ಲ ಬಂದ್ಬಿಡ್ತಾ ಇದ್ದಾನೆ. ಅವ್ನು ಬರೋದೇ ಗೊತ್ತಾಗಲ್ಲ ನನಗೆ, ಅವ್ನು ವಿಷಲ್ ಹಾಕೋದು ಕೇಳಿಸಲ್ಲ.
ಈ ವಿಜಿಲು ಆಗ್ತಾ ಇಲ್ಲ ಅವನು.
ಹಾಕಿದ್ನಂತೆ ಬೆಳಗ್ಗೆ ಆಂಟಿ ಕೇಳಿದೆ ನಾನು, ನಮ್ಮನೆ ಮುಂದೆನೇ ನಿಂತ್ಕೊಂಡು ಹಾಕಿದ್ನಂತೆ.
ಹ್ಮ್
ಅಲ್ಲಿ ಫ್ರಂಟ್ ಗೇಟಲ್ಲಿ ಹಾಕ್ತಾರ ವಿಷಲ್, ಅದು ನಾವು ಡೀಪ್ ಸ್ಲೀಪಲ್ಲಿದ್ದಾಗ ರೂಮಲ್ಲಿ ಕೇಳಿಸಲ್ಲ. ಅದು ಡೋರ್ ಬೇರೆ ಹಾಕೊಂಡಿರ್ತೀವಿ ನಾವು ರೂಮ್ದು, ಅದು ಕೇಳಿಸೋದೇ ಇಲ್ಲ. ಒಂದು ಟೂ ವೀಕ್ಸಿಂದನೂ ನನಗೆ ತಲೆನೋವಾಗೋಗಿದೆ ಗಾರ್ಬೇಜ್ ವ್ಯಾನ್ದು. It's too early ನನಗೆ, ಸಿಕ್ಸ್ ಫಾರ್ಟಿ ಫೈವ್ ಸೆವೆನ್ ಎಲ್ಲ ನಾವು ಮಲಗೋದೇ ಲೇಟ್ ಅಲ್ವಾ. ಅದೇ ಪಕ್ಕದ ಮನೆ ಆಂಟಿನ ಕೇಳ್ತಾ ಇದ್ದೆ, ಅದೊಂದು ತಲೆನೋವಾಯಿತು. ಇನ್ನು ಮನು ಚಿಂತೆ, ಟೂ ವೀಕ್ಸಿಂದನೂ ಅವ್ರಿಗೆ ನಾನ್ ವೆಜ್ಜು ಸರಿ ಹೋಗಿಲ್ಲ ಅಂತೆ, ಸರಿಯಾಗಿ ತಿಂದಿಲ್ಲ ಅಂತೆ. ಲಾಸ್ಟ್ ವೀಕೆಲ್ಲ ನಾನು ಮಾಡಲಿಲ್ಲ ಅಲ್ಲ, ಸೊ ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಚಿಕನ್ ತಂದಿಟ್ಟವ್ರೆ. ಇವಾಗ ಚಿಕನ್ ರೆಡಿ ಮಾಡ್ತಾ ಇದ್ದೀನಿ.
ಒಳ್ಳೆ.
<laughs> ಕಳ್ಳು ನಗು ನೋಡು, ಏನು ಮಾಡ್ತಾ ಇದೆ?
ಇವತ್ತು ಫಸ್ಟ್ ಟೈಮು ವಿಡಿಯೋಗಳಿಗೆ ಸುಮಾರು ಕಮೆಂಟ್ಸ್ಗಳು ಬಂದಿದೆ, ಅದಕ್ಕೆ ನೋಡ್ತಾ ಇದ್ದೆ.
ಓ ಸೂಪರ್.
ಹ್ಞೂ ಯೂಶಲಿ ಯಾರು ಕಮೆಂಟ್ ಪಾಸ್ ಮಾಡಲ್ಲ.
ಇಲ್ಲ, ಇತ್ತೀಚೆಗೆ ಮಾಡ್ತಾ ಇದ್ದಾರೆ.
ಹೌದಾ?
ಇತ್ತೀಚೆಗೆ ಸುಮಾರು ಜನ ಕನೆಕ್ಟ್ ಆಗಿದ್ದಾರೆ, ನನಗೆ ಫುಲ್ ಖುಷಿ ಆಗುತ್ತೆ ಅವರಿಗೆ. ನಾನಂತೂ ಕಮೆಂಟಿಗೆ ಇಮ್ಮಿಡಿಯೇಟ್, ನಾನು ಕಮೆಂಟ್ ನೋಡಿದ ತಕ್ಷಣ ಅಲ್ಲೇ ರೈಟ್ ಅವೇ ನಾನು ರಿಪ್ಲೈ ಮಾಡ್ತೀನಿ.
ಮೊನ್ನೆ ಒಂದು ಕಮೆಂಟ್ ಹಾಕಿದ್ರು, ಯಾರು ಗೊತ್ತಾ? ಇವರು ಸೋನು ಸೋನು ಅನ್ನೋರು.
ಇವರೇ ಸೋನು. ಹಾಂ
ನಾವು ಇದ್ದಿದ್ದ ಜಾಗ ಹೆಂಗಿತ್ತು ಅಂದ್ರೆ ಮೊಬೈಲ್ ನೆಟ್ವರ್ಕೇ ಇರ್ತಿರ್ಲಿಲ್ಲ, ಇಂಟರ್ನೆಟ್ ಬಿಡಿ, ಮೊಬೈಲ್ ನೆಟ್ವರ್ಕೇ ಇರ್ತಾ ಇರ್ಲಿಲ್ಲ.
ಹೌದು
ಸೊ ಅಲ್ಲಿ ನಮ್ಗೆ ರೆಸ್ಪಾಂಡ್ ಮಾಡಕ್ ಆಗಿಲ್ಲ, ಎಂಟೈರ್ ಡೇ ನಮ್ಗೆ ರೆಸ್ಪಾಂಡ್ ಮಾಡಕ್ಕೆ ಆಗಿಲ್ಲ. ಯಾಕಂದ್ರೆ ನಾವು ಆ ದೇವಸ್ಥಾನ ಹತ್ರ ಹೋಗಿದ್ವಲ್ಲ, ಮುಕ್ತಿ ಮನೆ ಹತ್ರ ಕೂತಿದ್ವು, ಫುಲ್ ಡೇ ಅಲ್ಲೇ ಇದ್ದೋ ನಾವು ಆಲ್ಮೋಸ್ಟ್ ಆಲ್. ತಿರ್ಗಿ ಅಲ್ಲಿಂದ ನಾವು ಸ್ಟ್ರೇಟ್ ಅವೇ ಹೋಗಿದ್ದು ಇವ್ರ ಅಜ್ಜಿಯವ್ರ ಊರಿಗೆ, ಅಲ್ಲೂ ರಿಸೆಪ್ಷನ್ ಇರಲ್ಲ. ಸೊ ಎರಡ್ ಕಡೆನೂ ನಮ್ಗೆ ರಿಸೆಪ್ಷನ್ ಸಿಗದೇ ಇರೋ ಕಾರಣ ಆ ಮೆಸೇಜ್ಗೆ ನಾವು ಕಮೆಂಟ್ ಪಾಸ್ ಮಾಡಕ್ ಆಗಿಲ್ಲ. ನೆಕ್ಸ್ಟ್ ನನ್ಗೆ ರಿಸೆಪ್ಷನ್ ಸಿಕ್ಕಿದ ಜಾಗ ಅಂದ್ರೆ ರಾತ್ರಿ ನಿಮ್ಮನೆಗೆ ಹೋದಾಗ ಅಲ್ಲಿ ನೋಡಿದ್ರೆ ಕಮೆಂಟೇ ಇಲ್ಲ, ಡಿಲೀಟ್ ಮಾಡ್ಬಿಟ್ಟವ್ರೆ.
ಹೌದು, ಅವರು ಸೋನು ಅವರು ಹ್ಯಾಡ್ your lunch sister ಅಂತ ಕೇಳಿದರು. ನಾನು ಡಿನ್ನರ್ ಟೈಮಿಗೆ ರಿಪ್ಲೈ ಮಾಡಿದ್ರೆ ಆಗತ್ತಾ, ಅದಕ್ಕೆ ಲಂಚ್ ಟೈಮ್ ಮುಗ್ದೋಯ್ತು ಅಂತ ಡಿಲೀಟ್ ಮಾಡೋರೆ. ಪಾಪ ಇವತ್ತು ಕೇಳೋರೆ, ಬ್ರೇಕ್ಫಾಸ್ಟ್ ಆಯಿತಾ ಸಿಸ್ಟರ್, ನಿಮ್ಮ ಫ್ಯಾಮಿಲಿ ಸೂಪರ್ ಸಿಸ್ಟರ್ ಅಂತ. ಫುಲ್ ಖುಷಿ ಆಯಿತು. Thank you Sonu ಅವರೇ, ನಮ್ಮ ಫ್ಯಾಮಿಲಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ದಕ್ಕೆ. ಸುಮಾರು ಪ್ರೋಗ್ರಾಮ್ಗಳಿದೆ ಇವತ್ತು. ಏನು ಗೊತ್ತಾ, ಅದು ಟೂ ವೀಕ್ಸಿಂದನೂ ಬ್ಯಾಕ್ ಟು ಬ್ಯಾಕ್ ಟ್ರಾವೆಲ್ ಮಾಡ್ತಾನೆ ಇದ್ದೀನಲ್ವಾ, ಇನ್ನು ವೀಕ್ ಡೇಸ್ ಟೈಮ್ ಮಾಡ್ಕೊಳಕ್ಕಾಗಲ್ಲ ಅಂದ್ಕೊಂಡು ಗ್ರೋಸರಿನ ತಗೊಳಕ್ಕೆ ಹೋಗಿಲ್ಲ. ಇವತ್ತು ಆಲೇ ನೈನ್ತ್ ಡೇಟು, ಸೊ ಇವತ್ತು ಹೋಗ್ಲೇಬೇಕು, ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಸ್ವಲ್ಪನೇ ಇದೆ, ಖಾಲಿ ಆಗಕ್ಕೆ ಬಂದಿದೆ. ಬೇಗ ಇವತ್ತು ಕುಕ್ಕಿಂಗ್ ಮುಗಿಸ್ಬಿಟ್ಟು ಗ್ರಾಸರಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. Let's see ಏನಾಗುತ್ತೆ, ಟೈಮ್ ಪರ್ಮಿಟ್ ಮಾಡಿದ್ರೆ ಹೋಗೋದು. ಸದ್ಯ ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಹೊರಟೆ. ಇವಾಗ ಟ್ವೆಲ್ ತರ್ಟಿ ಆಗಿದೆ, ಇನ್ನೂ ಒಂದೂವರೆ ಗಂಟೆ ಟೈಮ್ ಇದೆ. ಸೊ ಕ್ವಿಕ್ಕಾಗಿ ಗ್ರಾಸರಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಹೊರಟಿದ್ದೀವಿ ಇಬ್ರು. ಬಾ ಬೇಗ.
ನಡಿ.
ಮೊನ್ನೆ ಊರಿಗೆ ಹೋಗೋ ದಿನ ಒಂದು ಎಡವಟ್ಟು ಮಾಡ್ಕೊಂಡಿದ್ದೆ. ಅಡಿಗೆ ಮಾಡ್ತಾ ಇದ್ನ, ಅಡಿಗೆ ಎಣ್ಣೆ ಖಾಲಿಯಾಗೋಗ್ಬಿಟ್ಟಿತ್ತು. ಅರ್ಜೆಂಟ್ ಅರ್ಜೆಂಟಲ್ಲಿ ಮನು ಹತ್ರ ಮಾತಾಡಿಕೊಂಡು ಅಡಿಗೆ ಎಣ್ಣೆನ ಹಾಕ್ಕೊಳ್ಳೋಣ ಅಂತ ಹೋದರೆ ಅಡಿಗೆ ಎಣ್ಣೆ ಬಿಟ್ಬಿಟ್ಟಿದ್ದೀನಿ. ದೀಪದ ಎಣ್ಣೆ ತೆಗೆದು ಅಡಿಗೆ ಎಣ್ಣೆ ಬಾಟಲ್ಗೆ ಹಾಕಿ ಇಟ್ಟೆ. ಇನ್ನೇನು ಬಿಡಬೇಕು, ಆವಾಗ ನೋಡ್ತಾ ಇದ್ದೀನಿ ಅದು ದೀಪದ ಎಣ್ಣೆ ಅಂತ. ಮನು ಬೈತಾ ಇದ್ರು, ಗಮನ ಕೊಟ್ಕೊಂಡು ಕೆಲಸ ಮಾಡು, ಅಪ್ಪೆ ತಪ್ಪಿ ಏನಾರು ಅದನ್ನ ಹಾಕಿದ್ದಿದ್ರೆ ಅವತ್ತು ಇಬ್ಬರು ಅಷ್ಟೇ ಹಾಸ್ಪಿಟ್ಲು. ಏನಂತೀಯ ಮನು?
ಹೌದು, ಏನು ಮಾಡೋಕ್ಕಾಗಲ್ಲ.
ಇದು ಚೆನ್ನಾಗಿದೆ ನೋಡು ಎಣ್ಣೆ ಬಾಟ್ಲುಗಳಿಡೋಕ್ಕೆ.
ಹ್ಞೂ, ಅದು ಸಾಲಲ್ಲ ಸಾಲಲ್ಲ ಅಂದರೆ ಒಂದೇ ಇದ್ದಿದ್ರೆ ಇದು ಬಾಟಲ್ಗಳು ಜೋಡಿಸ್ಕೋಬೋದಿತ್ತು.
ಸಾಲಲ್ಲ.
ಈ ಎರಡು ಕೊಟ್ಟಿರೋದ್ರಿಂದ ಇನ್ನು ಎಣ್ಣೆ ಬಾಟ್ಲ್ ಎಲ್ಲಿ ಇಡೋಕ್ಕೂ ಆಗಲ್ಲ, ಬೇಡ ಅದು.
ಓಕೆ, ಸೊ ಅದಕ್ಕೆ ಇವಾಗ ಎಣ್ಣೆ ಬಾಟಲ್ ನೋಡೋಣ ಅಂದ್ಕೊಂಡು ಬಂದಿದ್ದೀವಿ. ಫಸ್ಟ್ ಇದನ್ನು ತೊಗೊಂಡು ಆಮೇಲೆ ಕೆಳಗಡೆ ಹೋದರೆ ಗ್ರೋಸರೀಸ್ ತೊಗೊಳಕ್ಕೆ ಸರಿ ಹೋಗುತ್ತೆ ಅಂತ. ಎಲ್ಲಿದ್ದಾವೆ, ಎಲ್ಲೂ ಕಾಣಿಸ್ತಾನೆ ಇಲ್ಲ.
ಒಂದು ಕಾಣಿಸ್ತಿಲ್ಲ.
ಈ ಥರದ್ದೇ ನನ್ನ ಹತ್ರ ಇವಾಗ ಮನೆಯಲ್ಲಿ ಒಂದು ಲೀಟ್ರದ್ದಿರೋದು, ಬಟ್ ಈ ಥರ ಬೇಡ ಅಂತ. ಇದು ಸ್ವಲ್ಪ ಆಯಿಲು ಲೀಕ್ ಆಗುತ್ತೆ. ಗ್ಲಾಸ್ ಬೇಕು ಮನು ನನಗೆ.
ಗ್ಲಾಸ್ ಬೇಕಾ?
ಹಾಂ, ಪ್ಲಾಸ್ಟಿಕ್ ಬೇಡ ಅಂತ, it's not healthy.
ಪ್ಲಾಸ್ಟಿಕ್ ಬೇಡವಾ? ನೋಡೋಣ ನೀರು, ಕೇಳ್ತೀನಿ ನೀರು.
ಹ್ಞೂ, ಕೇಳ್ಕೊಂಡು ಅಷ್ಟೊತ್ತಿಗೆ ಬೇರೆ ಎಲ್ಲೇನಾದ್ರು ನೋಡ್ತಾ ಇರ್ತೀನಿ. ಎಲ್ಲಿ? ಹಾಂ, ಈ ಥರದ್ದೇ ನೋಡ್ತಾ ಇದ್ದೀನಿ ನಾನು. ಹಾಫ್ ಲೀಟ್ರ್ ಅನ್ಕೊತೀನಿ ಅದು, ಒಂದು ಲೀಟ್ರಲ್ಲ. ಹಾಂ, ಒಂದು ಲೀಟ್ರದಿಲ್ವಾ?
ಇದು ಒಂದು ಲೀಟ್ರಾ? ಇದು
ಒಂದು ಲೀಟ್ರಾ ಇದು? ಇದೇ ಚೆನ್ನಾಗಿದೆ ನೋಡಿ ಇಟ್ಕೊಳ್ಳೋಕ್ಕೂ. ಮೇಲ್ಗಡೆ ಸ್ಟೀಲ್ ಕೋಟಿಂಗು. ಎಷ್ಟದು?
ಟೂ ಫಾರ್ಟಿ ರುಪೀಸ್ ಅಂತ.
ಟೂ ಫಾರ್ಟಿ. ಅದು ಒನ್ ನೈಂಟಿ ಫೈವ್.
ಹ್ಞೂ, ಇದು ಒಂದು ಲೀಟ್ರಾ? ಇದು ಡೌಟ್
ಡೌಟ್ ಹೊಡಿ.
ಎಲ್ಲ ಕೊಡಿಲಿ, ಇದೇ ತೊಗೊತೀನಿ.
ಯಾವುದು?
ಇದು ಇಟ್ಕೊಳ್ಳೋಕ್ಕೂ ಚೆನ್ನಾಗಿದೆ ಗ್ರಿಪ್.
ಹ್ಞೂ, ಎಷ್ಟು ಎರಡು ತಗೊಂತೀಯಾ?
ಎರಡೇನಕ್ಕೆ, ಒಂದೇ ಈ ಥರದ್ದೇ ತೊಗೊಬಿಡ್ಲಾ?
ಒಂದು ದೇವ್ರ ಮನೆಗೆ.
ಅವೆಲ್ಲ ಡಿಸ್ಪೋಸ್ ಮಾಡಿಬಿಟ್ಟು.
ಹ್ಞೂ ಹ್ಞೂ, ಚಿಕ್ಕ ತೊಗೊಬಿಡು ಅಂದ್ಬಿಡು ದೇವ್ರ ಮನೆ.
ಹ್ಞೂ, ಚಿಕ್ಕ ಚಿಕ್ಕದು, ತೀರಾ ಚಿಕ್ಕದು ಬೇಡ, ಯಾಕೆಂದರೆ ಅದು ಪ್ಯಾಕ್ ಒಂದು ಲೀಟ್ರ್ ಪ್ಯಾಕ್ ಅಲ್ವಾ ನಾನು ಎಣ್ಣೆ ತೊಗೊಳ್ಳೋದು.
ಹ್ಞೂ ಹ್ಞೂ,
ಸೊ ಅರ್ಧ ಹಾಕಿ ಅರ್ಧ ಎತ್ತಿಡೋಕ್ಕಾಗಲ್ಲ. ಒಂದು ಲೀಟ್ರದ್ದೇ ತಗೋ, ಎರಡು ತಗೋ ಸಾಕು.
ಎಷ್ಟು ಬೇಕು ನಿನಗೆ? ಒಂದು ಇದಕ್ಕೆ ಅಡುಗೆ ಎಣ್ಣೆ,
ಒಂದು ಅಡುಗೆ ಎಣ್ಣೆ, ಒಂದು ದೀಪದ ಎಣ್ಣೆ ಹಾಕೋಣ. ನಾನು ಕೋಕೋನಟ್ ಆಯಿಲು ಅಷ್ಟೇ ಪ್ಯಾರಾಚೂಟ್ ಯೂಸ್ ಮಾಡಲ್ಲ. ಕೆ ಪಿ ಎಲ್ ಅಂದ್ಬಿಟ್ಟು ಪ್ಯಾಕಲ್ಲಿ ಬರುತ್ತಲ್ಲ, ಅದು ನನಗೆ ತುಂಬ ಇಷ್ಟ ಆಗತ್ತೆ, ಅದನ್ನು ಯೂಸ್ ಮಾಡ್ತೀನಿ. ಅದು ಪ್ಯಾಕಲ್ಲಿ ಬರುತ್ತಲ್ಲ ಅದನ್ನು ತೊಗೊಳ್ಳೋದು. ಸೊ ಇವಾಗ ಅದನ್ನು ಸ್ಟೋರ್ ಮಾಡೋದಕ್ಕೆ ಒಂದು ಬೇಕು ಅಂತ ನೋಡ್ತಾ ಇದ್ದೀನಿ ಬಾಟಲ್.
ಇದು.
ಹ್ಞೂ, ಈ ಥರದ್ದು ತಗೋ ಸಾಕು. ಇಲ್ಲ ಮನೇಲೇ ಇದೆಯಲ್ಲ, ಇವಾಗ ಹಾಕಿ ಇಟ್ಟಿದ್ದೀನಲ್ಲ, ಅದನ್ನೇ ವಾಶ್ ಮಾಡಿ ಇಟ್ಕೊಂಡ್ರೆ ಅಲ್ವಾ, ಸುಮ್ಮನೆ ಏನಕ್ಕೆ ವೇಸ್ಟು, ಬೇಡ ಬಿಡು.
ಹ್ಞೂ, ಮಾಡ್ಬೋದು ನೀನು. ಹ್ಞೂ, ಬೇಡ ಬೇಡ.
ಅಲ್ಲ ಚಾಪಿಂಗ್ ಬೋರ್ಡು, ಚಾಪಿಂಗ್ ಬೋರ್ಡು ವುಡನ್ ವುಡನ್ದು ತರಕಾರಿ ಕಟ್ ಮಾಡೋದು ಬೋರ್ಡ್ ವುಡ್.
ಹ್ಞೂ, ಚಾಪಿಂಗ್ ಬೋರ್ಡ್ ಇಲ್ಲ? ಚಾಪಿಂಗ್ ಬೋರ್ಡು
ನಾನು ಸ್ಟೈನ್ಲೆಸ್ ಸ್ಟೀಲ್ದು ಯೂಸ್ ಮಾಡ್ತಾ ಇರೋದು. ಮನು ಬೈತಾರೆ, ಅದು ಪಾರ್ಟಿಕಲ್ಸ್ ಎಲ್ಲ ಬರತ್ತೆ ನೀನು ಚಾಪ್ ಮಾಡಿದಾಗ, ಅದೆಲ್ಲ ಫುಡ್ಡಲ್ಲಿ ಸೇರ್ಕೊಳ್ಳುತ್ತೆ, ಬೇಡ ನೀನು ವುಡನ್ ಬೋರ್ಡ್ ತಗೋ ಅಂತ ಆಲ್ಮೋಸ್ಟ್ ಒಂದು ಟೂ ಮಂತ್ಸಿಂದನೇ ಬೈತಾ ಇದ್ದಾರೆ. ಇವತ್ತು ತಗೋಬಿಡೋಣ ಅಂತ ನೆನಪಾಗಿದೆ ಅಲ್ಲ.
ಇದು ಪ್ಲಾಸ್ಟಿಕ್ ಅಲ್ವಾ?
ಇದು ಪ್ಲಾಸ್ಟಿಕ್.
ಹಾಂ, ವುಡ್
ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಬೇಡ, ವುಡ್ಡು ಇಲ್ಲಿದೆ ನೋಡು.
ವುಡ್ಡು
ಹಾಂ, ಅಲ್ಲಿ ತೀರಾ ಚಿಕ್ಕದಾಯಿತು.
ಈ ಚಿಕ್ಕದಾಯಿತು.
ಅದು ಸಾಕು ಮನು, ಅದು ಸಾಕು.
ಹಾಂ, ಏ ಚಿಕ್ಕದಾಯಿತು, ಇಟ್ಕೊಳ್ಳೋಕ್ಕೂ ಜಾಗ ಬೇಕಲ್ಲ ನೀನು.
ಹೌದಾ, ಅದು ತಗೋ.
ಸಿಕ್ಸ್ ಫಿಫ್ಟಿ ಫೈವ್ ವೇಸ್ಟು.
ಅಯ್ಯಮ್ಮ, ತುಂಬ ಕಾಸ್ಟ್ಲಿ ಆಯಿತು.
ಇಷ್ಟು ವೇಟು ಇರಬಾರ್ದು.
ಹ್ಞೂ,
ಇಷ್ಟು ವೇಟು ಇದ್ರೂ ಎಲ್ಲಿಂದ ಅಲ್ಲಾಡ್ಸೋಕ್ಕೆ ಹಿಂಸೆ ಆಗೋಗ್ತೈತೆ.
ಅದ್ರ ಮೇಲೆ ನೀನು ತರಕಾರಿ ಚಾಪ್ ಮಾಡಿದಾಗ ಎತ್ತಾಕೋಕ್ಕೆ ಆಗಲ್ಲ ಆಮೇಲೆ.
ಹ್ಞೂ, ಬೇಡ ಬಿಡು. ಓ,
ಸೊ ಫಸ್ಟ್ ಫ್ಲೋರ್ ಶಾಪಿಂಗ್ ಮುಗೀತು ಇವಾಗ. ಇವಾಗ ಏನಿದ್ರು ಗ್ರಾಸರಿ ಶಾಪಿಂಗ್.
ಬಟ್ ನನಗೇನು ಅನ್ಸಿದ್ದು ಗೊತ್ತಾಪಿ, ಸೇಮ್ ಬಾಟಲ್ಲು ಅಮೆಜಾನ್ನಲ್ಲಿ ಟೂ ಫಾರ್ಟಿ ರುಪೀಸ್ ಇದೆ ಎರಡಕ್ಕೆ, ಒಂದಕ್ಕೆ ಟೂ ಫಾರ್ಟಿ.
ಇದು ಕನ್ಫ್ಯೂಸ್ ಮಾಡ್ತಾ ಇದೀಯಾ?
ಇಲ್ಲ ನಿಜವಾಗ್ಲು.
ಹೌದಾ, ನೋಡ್ತೀನಿ ತಾಳಿ, ಇಲ್ಲೇ ನೋಡ್ಕೊಂಡು ಹೋಗೋಣ.
ಹ್ಞೂ, ಬಾ ಕೆಳಗೆ ನೋಡು. ಸೊ ಇದು ನಮ್ಮ ರೆಗ್ಯುಲರ್ ತಗೊಳ್ಳೋ ಅಕ್ಕಿ. Almost ten K Gs every month ತೊಗೊತೀವಿ ಅಲ್ವಾ?
ಹ್ಞೂ, ಅಷ್ಟೆ ಆಗತ್ತೆ.
ಎವ್ರಿ ಪ್ರತಿ ತಿಂಗ್ಳಿಗೂ ಹತ್ತು ಕೆ ಜಿ ಖಾಲಿ ಆಗುತ್ತಾ?
ನಾನು, ನೀನು, ಅವರಿಬ್ಬರು, ಅವರು ನಾಲ್ಕು ಜನದ ಲೆಕ್ಕ.
ಹ್ಞೂ, ಏನು ತಗೊಂತಿದ್ಯಾ?
ಪಿಕ್ಕಲ್ ಖಾಲಿ ಆಗ್ಬಿಟ್ಟೈತಲ್ಲ, ಅದೇ ಸ್ಯಾಶೆಟ್ ನೋಡೋಣ ಅಂತ ನೋಡ್ತಾ ಇದ್ದೀನಿ.
ಇಲ್ಲಿ ಇದೆಯಲ್ಲ ಎಷ್ಟು ಎಷ್ಟು ಶಾಶ ಇದೆಯಲ್ಲ ಇಲ್ಲಿ ಇಷ್ಟೊಂದು.
ಅದೇ ನೋಡ್ತಾ ಇದ್ದೀನಿ, ಮಿಕ್ಸ್ಡ್ ಮದರ್ಸು ಇದನ್ನೇ ಡಬ್ಬಕ್ಕೆ ತುಂಬಿಟ್ಕೊಳ್ಳೋದು ಬೆಟರ್.
ಹ್ಞೂ, ನೆಕ್ಸ್ಟು ಎಷ್ಟಿದೆ ಇದು?
ಒನ್ ಫಿಫ್ಟಿ ರುಪೀಸ್ ಇದೆ.
ಹ್ಞೂ,
ಎಷ್ಟಿದು? Five hundred gram, half kilo. ಅದೇ ಇಲ್ಲಿ ಹೋದರೆ
ಎಷ್ಟಿದೆ ಅದು?
ನೋಡ್ತಾ ಇದ್ದೀನಿ, one K G one twenty two ಇದೇ ಬೆಟರು.
ಹ್ಞೂ, ತಗೋ ಮತ್ತೆ ಅದೇ.
ಮಿಕ್ಸ್ಡ್ ಬೇಕು. ಹಾಂ, ಮಿಕ್ಸ್ಡ್ ಪಿಕ್ಕಲ್. ಎವ್ರಿ ಡೇ ಇಬ್ಬರೂ ಮಾರ್ನಿಂಗ್ ಟೈಮು ಡ್ರೈ ಫ್ರೂಟ್ಸ್ ತಿಂತೀವಿ, ನೈಟ್ ಸೋಕ್ ಮಾಡಿಬಿಟ್ಟು ಅದನ್ನು. ಇವತ್ತು ಡ್ರೈಡ್ ಏನದು ಡೇಟ್ಸ್ ಅಲ್ಲ, ಡ್ರೈಡ್ ಡೇಟ್ಸ್ ಖಾಲಿ ಆಗೋಗ್ಬಿಟ್ಟಿತ್ತು.
ಹ್ಞೂ
ಸೊ ತಗೊತಾ ಇದ್ದೀನಿ. ಯೂಶ್ವಲಿ ಯಶವಂತಪುರಲ್ಲಿ ತೊಗೊತೀವಿ ನಾವು, ಜಸ್ಟ್ ಇದು ಒಂದೇ ಅಲ್ವಾ ಅಂದ್ಬಿಟ್ಟು ಇಲ್ಲೇ ತೊಗೊತಾ ಇದ್ದೀನಿ.
ಹ್ಞೂ, okay. Something is better than nothing.
ಹಾಂ, ಆಫೀಸಿಂದ ಮಲ್ಟಿ ವಾಲೆಟ್ ಕಾರ್ಡ್ ತಗೊಂಡಿದ್ನಲ್ಲ, ಮೊನ್ನೆ ಪೆಟ್ರೋಲ್ ಬಂಕಲ್ಲಿ ಯೂಸ್ ಮಾಡಿದಾಗ ಯೂಸೇ ಆಗಿರಲಿಲ್ಲ. ಇಲ್ಲಿ ಆಗುತ್ತೋ ಇಲ್ವೋ ಅಂದ್ಕೊಂಡು ಸ್ವೈಪ್ ಮಾಡಿದೆ, ಲಕ್ಕಿಲಿ ಆಯಿತು. <laughs> ಸೊ ಇನ್ಮೇಲೆ ಮಲ್ಟಿ ವಾಲೆಟ್ ಕಾರ್ಡ್ ಯೂಸ್ ಆಗುತ್ತೆ ಯಾವಾಗ ನಾವು. ಆಯಿತಾ?
ಎಲ್ಲ ಆಯಿತು, ಬಿಲ್ ಇದೆ, ಅದನ್ನು ಬಂದು ತಗೊಳ್ಳೋಣ.
ಹಾಂ, ಓಕೆ, ಇಲ್ಲೇ ಇದೆ ಗಾಡಿ. ಸೊ ಇಲ್ಲಿಗೆ ಈ ತಿಂಗಳು ಟೆನ್ಷನ್ ಮುಗೀತಪ್ಪ. ತಿಂಗ್ಳಿಗೆ ಒಂದ್ಸರಿ ಗ್ರಾಸರಿ ಶಾಪಿಂಗ್ ಮಾಡಿಬಿಟ್ರೆ ಇನ್ನೊಂದು ತಿಂಗಳು ತಲೆ ಕೆಡಿಸ್ಕೊಳ್ಳಂಗಿಲ್ಲ.
ಇಲ್ಲೇ ಇಡಿ, ನಾನು ತಗೊಂತೀನಿ. Thank you.
Thank you. ಈಗ ಬಂದ್ವಿ ಜಸ್ಟ್ ಮನೆಗೆ. ಟೈಮು ಇನ್ನೂ ಒನ್ ತರ್ಟಿನೂ ಆಗಿಲ್ಲ. ನಾವು ಹೋದಾಗ್ಲೂ ಅಷ್ಟೇ ಟ್ವೆಲ್ ಫಿಫ್ಟೀನ್ ಟ್ವೆಲ್ ಟ್ವೆಂಟಿ ಏನೋ ಆಗಿತ್ತು. ಒನ್ ಅವರ್ ಎಕ್ಸಾಕ್ಟ್ ಹೋಗಿ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ಮನುಗೆ ಫುಲ್ ಹೊಟ್ಟೆ ಹಶ್ವಾಗ್ತಾ ಇದೀಯಂತೆ.
ಹೌದು,
ಪಾಪ ಅವರು ಟೂ ವೀಕ್ಸಿಂದನೂ ಚಿಕನ್ ಸರಿಯಾಗಿ ತಿಂದಲೇನೆ ಕಾಯ್ತಾವ್ರೆ.
ಹ್ಞೂ ಆಲ್ಮೋಸ್ಟ್ ಟೂ ವೀಕ್ಸ್ ಆಗೋಯ್ತು.
ಪ್ರಾಪರಾಗಿ ತಿಂದು ಟೂ ವೀಕ್ಸ್ ಆಗೋಯ್ತು. ಸೊ ಹೋಗಿ ಊಟ ಮಾಡೋಣ, ನನಗೂ ಹೊಟ್ಟೆ ಹಶ್ವಾಗ್ತಾ ಇದೆ. ನಿನ್ನೆ ಇಡೀ ದಿನ ಕಂಟಿನ್ಯೂಸ್ ಆಗಿ ಸೋನೆ ಮಳೆ ಬರ್ತಾ ಇತ್ತು. ಬೆಳಗ್ಗೆ ಒಂದು ಒಂಬತ್ತು ಒಂಬತ್ತುವರೆಗೆ ಸ್ಟಾರ್ಟ್ ಆಗಿದ್ದು, ನಾನು ತರಕಾರಿ ತರಕ್ಕೆ ಹೋಗಿದ್ದೆ ಅವಾಗ. ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದರೂ ಬರ್ತಾನೇ ಇತ್ತು ಇಡೀ ದಿನ. ತೊಟ್ಟ ತೊಟ್ಟ ಅಂತ ಒಳ್ಳೆ ಹೆಂಗಿತ್ತಂತ ಅಂದರೆ ಒಳ್ಳೆ ಮಲೆನಾಡಲ್ಲಿ ಇದ್ದಿರ್ ಇದ್ದಿದ್ದ ಥರ ಫೀಲ್ ಆಗ್ತಾ ಇತ್ತು.
ಹೌದು,
ಅದಕ್ಕೆ ಮನು ಏನಾದರೂ ಖಾರ ಖಾರ ತಿನ್ನಬೇಕು ಅನ್ನಿಸ್ತಾ ಇದೆ ಮಂಜು ಅಂದ್ಕೊಂಡು ಬಜ್ಜಿ ತಂದರು. ಹೋಗ್ಬಿಟ್ಟು ಇಬ್ರು ಹೋಗಿದ್ವಿ. ತಗೊಂಡ್ ಬಂದ್ರೆ ಅಲ್ಲಿ ನೋಡಿದ್ರು ಎಷ್ಟು ಕ್ಯೂ ಇತ್ತು ಬಜ್ಜಿಗೆ ಅಂದ್ರೆ, ಅಲ್ಲೇನೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮೆಂಬರ್ಸ್ ಏನೋ ವೆಯ್ಟ್ ಮಾಡ್ತಾ ಇದ್ರು. ಒಂದು ಹಾಫ್ ಅನ್ ಅವರ್ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡ್ವಿ ನಾವು, ಬೇಕೇ ಬೇಕು ಬಜ್ಜಿ ಅಂತ. ಆಯಪ್ಪ ಅರ್ಜೆಂಟಲ್ಲಿ ತುಂಬಾ ಕ್ರೌಡ್ ಆಗೋಯ್ತಲ್ಲ, ಡಿಮ್ಯಾಂಡು ಜಾಸ್ತಿ ಆಗೋಯ್ತು, ಅರ್ಜೆಂಟ್ ಅರ್ಜೆಂಟಲ್ಲಿ ಸರಿಯಾಗಿ ಫ್ರೈನೇ ಮಾಡ್ಲಿಲ್ಲ. ಅರ್ಧಂಬರ್ಧ ರೋಸ್ಟ್ ಮಾಡ್ಬಿಟ್ಟು ಕೊಟ್ರೆ ಹಿಂಗೆ ತಿನ್ನಕ್ಕೆ ಆಗ್ಲಿಲ್ಲ, ಎಲ್ಲಾನು ವೇಸ್ಟ್ ಮಾಡಿ ಹಾಕಿದ್ವಿ. ಇಟ್ಟಿಟ್ಟು ಒಳಗಡೆ ಚೆನ್ನಾಗಿತ್ತು, ಬಾಳೆಕಾಯಿ, ಹೀರೆಕಾಯಿ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ತಂದ್ವಿ. ಬಟ್ ಅದು ತಿಂದ ಮೇಲೆ ಯಾಕೋ ಊಟನೂ ಸೇರ್ದಂಗೆ ಆಗೋಗ್ಬಿಡ್ತು ನಮಗೆ ರಾತ್ರಿ. ಅದಕ್ಕೆ ಬಿಟ್ಬಿಟ್ವಿ, ಬೇಡಪ್ಪ. ಈಗ ಇದು ಇಷ್ಟು ವೇಸ್ಟ್ ಬಿಸಾಕೋದು, ಇಲ್ಲೇ ಇಟ್ಟಿದ್ದೀನಿ, ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ಬೇಕು.
ನಾಯಿಗೆ ಹಾಕ್ಬಿಡು, ತಿಂತವೆ.
ನಾಯಿ ಬಜ್ಜಿ ತಿಂತವ?
ಏನಾದ್ರೆ ಏನು ತಿಂತವೆ.
ಅಲ್ಲಿ ನಾಯಿ ತಿನ್ಲಿಲ್ಲ ಅಂದರೆ ಹೆಗ್ಣ ಬಂದ್ಬಿಡ್ತವೆ, ಅದಕ್ಕೆ ಭಯ
ಒಂದು ಹಾಕು, ತಿಂದರೆ ಮಿಕ್ಕಿದ್ದ.
ಅಷ್ಟೆ. ಆಮೇಲೆ ಅಲ್ಲೋಗಿ ಹಾಕಿ ನಾಯಿ ತಿಂದಲ್ಲೇ ಬಿಟ್ಬಿಟ್ರೆ ಹೆಗ್ಣ ಬಂದು ತಿಂದರೆ ಬಂತು ತಿಂದರೆ ಏನೋ ಪರವಾಗಿಲ್ಲ, ತಿಂದ್ಬಿಟ್ಟು ಸೀದಾ ಕಾರ್ ಒಳಗಡೆಗೆ ಹೋಗಿ ಸೇರ್ಕೊಂಡ್ರೆ ಕಷ್ಟ, ಒನ್ ಟು ಡಬಲ್ ಖರ್ಚು ನಮಗೇನೆ.
ಹೌದು,
ಇದೊಂದು ಚೆನ್ನಾಗಿ ಹೇಳ್ತಾರೆ ನಮ್ಮ ಯಜಮಾನ್ರು. ಎಲ್ಲ ಉದ್ದುದ್ದ ಡೈಲಾಗ್ಗಳು ನಾನು ಮುಗಿಸಿದ್ಮೇಲೆ ಲಾಸ್ಟಲ್ಲಿ ಫೈನಲ್ ಟಚ್ ಹೌದು ಚೇಂಜ್ ಆಯಿತು ಡೈಲಾಗ್.
ಕರೆಕ್ಟ್. ಎಂಜಾಯ್ ಮಾಡು. ಈಗ ಹೋಗಿ ಕಾಫಿ ತಗೊಂಬ, ಕಾಫಿ ಕುಡಿಬೇಕು ನಾನು. ತುಂಬ ಬೆಳಗ್ಗೆ ಕುಡ್ದಿದ್ದು ಆಲ್ಮೋಸ್ಟ್ ಏಯ್ಟ್ ಅವರ್ಸ್ ಆಯ್ತು.
ಇದ್ದು ಇದ್ದು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೋಬೇಕು, ಇನ್ನೂ ತುಂಬ ಟೈಮ್ ಇದೆ. ನಾನು ಇಷ್ಟು ಬೇಗ ಎಲ್ಲ ಏನು ಶಾಪಿಂಗ್ ಮಾಡಲ್ಲ. ಜಸ್ಟ್ ಹಿಂಗೆ ಏನೋ ತಲೆಗೆ ಸಡನ್ನಾಗಿ ನೆನ್ಪು ಬಂತು ಅಂತ ಅಂದ್ಬಿಟ್ಟು ಮನುಗೆ ಹೇಳ್ತಾ ಇದೆ, ಹಬ್ಬ ಹತ್ರ ಬರ್ತಾ ಇದೆ, ಸ್ಯಾರಿ ಶಾಪಿಂಗ್ ಮಾಡಬೇಕು ಅಂದರೆ ಅವ್ರ ಡೈಲಾಗ್ ಕೇಳಿ. ಏನಪ್ಪ ಹೇಳಿದ್ದು ನೀನು?
ಅದನ್ನೆಲ್ಲ ಹೇಳ್ತಾರ?
ಯಾಕೆ ಹೇಳು, ಪರವಾಗಿಲ್ಲ, ನನಗಾದ್ರೆ ಹೇಳ್ತೀಯಾ?
ನೀನ್ ಸೀರೆ ಹೆಂಗೂ ಹಾಕಲ್ವಲ್ಲ, ಚಡ್ಡಿ ತಗೋ ಅಂತ. ಅದಕ್ಕೆ ನಾನಂದೆ ವರಮಹಾಲಕ್ಷ್ಮಿಗೆ ಚಡ್ಡಿ ಹಾಕಲ್ಲ ಸೀರೆ ಉಡ್ಸೋದ್ ಬಿಟ್ಟು ಅಂತಾರೆ. ಏನಂತೆ ಒಂದು ಜೀನ್ಸ್ ಪ್ಯಾಂಟು ಟೀ ಶರ್ಟ್ ಹಾಕ್ಬಿಟ್ಟು ಕೂರ್ಸು ಅಂತೆ.
ಈಗ ದೇವರು ಏನ್ ಮಾಡ್ತಾರೆ ಗೊತ್ತಾ? ದೇವರು ಇವಾಗ ಮೇಲಿಂದ ಬರ್ಬೇಕಾದ್ರೆ ಈಗ ನೋಡ್ತಾರೆ ಕೆಳಗಡೆ, ಏನ್ ಎಲ್ಲಾರು ಒಳ್ಳೊಳ್ಳೆ ಸೀರೆಗಳು ಹಾಕೊಂಡು ಎಲ್ಲ ಒಂದೇ ತರ ಕಾಣಿಸ್ತಾ ಇರ್ತಾರೆ. ನೀನ್ ಡಿಫ್ರೆಂಟ್ ಆಗಿ ಟೀ ಶರ್ಟು ಶಾರ್ಟ್ಸ್ ಹಾಕೊಂಡು ಆರಾಮಾಗಿ ಇದ್ದಾಗ ಅವಾಗ ಏನ್ ಮಾಡ್ತೀಯ, ಯಾವ್ದೋ ಒಂದು ವ್ಯಕ್ತಿ ಬೇರೆ ಡಿಫ್ರೆಂಟ್ ಆಗಿದ್ದಾನೆ ಅಂತ ಅವಾಗ ನಮ್ಮ ಹತ್ರಕ್ಕೆ ಬರ್ತಾರೆ.
ನಾನು ಹೇಳಿದ್ದು ಸೀರೆ ತಗೋಬೇಕು ಅಂತ ನಾನು ಉಟ್ಕೊಳಕ್ಕಲ್ಲ, ಲಕ್ಷ್ಮಿ ಗುಡ್ಸಕ್ಕೆ.
ಹ್ಮ್ ಹಂಗ ನಾನೆಲ್ಲ ನೀನು
ಹಾ ಈಗ ಹೇಳು, ಶಾರ್ಟ್ ಸೂಟ್ ಟೀ ಶರ್ಟು ತೆಗಿಲ್ಲ ಲಕ್ಷ್ಮಿಗೆ ಹೇಳು.
ಈಗ್ಲೇ ಬರ್ತಾ ಇಲ್ಲ, ಶರ್ಟು ಟೀ ಶರ್ಟ್ ಹಾಕಿದ್ರೆ ಇನ್ನೂ ಬರಲ್ಲ ಆಮೇಲೆ.
ಏ ಅದೇನ್ ಸೀರೆ ಉಡೋದೇ ಇಲ್ವಲ್ಲ ನೀನು, ಜೀನ್ಸ್ ಪ್ಯಾಂಟು ಟೀ ಶರ್ಟು ತಗೋ ಅಂತೆ ಹಬ್ಬಕ್ಕೆ. ಅದಕ್ಕೆ ಲಕ್ಷ್ಮಿಗೆ ಅದನ್ನ ಹಾಕಕ್ಕಾಗತ್ತಾ? ಯಾರಿಗ್ ಗೊತ್ತು ಲಕ್ಷ್ಮಿ ಎಲ್ರೂ ಸೀರೆ ಉಡ್ಸಿದಾಗ ಎಲ್ರೂ ಸೀರೆ ಉಡ್ಸೋರೆ ಅಂತ ಅಂದ್ಬಿಟ್ಟು ನಾನು ಜೀನ್ಸ್ ಪ್ಯಾಂಟು ಟೀ ಶರ್ಟು ಹಾಕಿದಾಗ ಇವಳಾರು ಡಿಫ್ರೆಂಟ್ ಆಗಿ ಮಾಡೋಳಲ್ಲ, ತಲೆ ಕೆಟ್ಟಿರೋಳು ಅಂದ್ಬಿಟ್ಟು ಮೇ ಬಿ ಬಂದ್ರು ಬರ್ಬೋದು.
ಹ್ಮ್ ಬಂದ್ರು ಬರು, ಆದ್ರೆ ಹೇಳಿದ್ ನಾನು different, I always be different.
Uniqueness. ವರಮಹಾಲಕ್ಷ್ಮಿನೇ ಉಳ್ಳಾಡ್ಕೊಂಡು ನಗ್ತಾ ಇರ್ತಾರೆ ಇವಾಗ.
We gotta check out, it's close to eleven, so baby, ride it with some urgency. I'm just here for the fun part, cause I'm good on the money part. I be leaving in the cold season, coming back.